ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನೀವು ನೋಡಿದ್ದೀರಾ ಅಂದ್ಕೊಳ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವರು ಅಭ್ಯರ್ಥಿಗಳೆಲ್ಲ KAS ಪರೀಕ್ಷೆಯಲ್ಲಾಗಿರುವಂಥ ಅನ್ಯಾಯದಿಂದ, KPSC ಮಾಡ್ತಾ ಇರುವಂಥ ಎಡವಟ್ಟಿನಿಂದ ಸಮಸ್ಯೆಗಳನ್ನು ಅನುಭವಿಸಿ ಹಾಲ್ ಟಿಕೆಟ್ಗಾಗಿ ರಾತ್ರಿ 12-1 ಗಂಟೆಗೆ KPSC ಕಚೇರಿ ಮುಂದೆ ಮಳೆಯಲ್ಲಿ ನಿಂತ್ಕೊಂಡಿದ್ರೆ ಆ ಇಡೀ ವಿಷಯದ ಸುದ್ದಿ ಎಲ್ಲ ಒಂದು ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರ ಆದರೂ ಕೂಡ ಅದು ಯಾವುದಕ್ಕೂ ಒಂದು ರಿಯಾಕ್ಷನ್ ಕೊಡದೆ ಇರುವಂಥವರು ಆರಾಮಾಗಿ ನಿನ್ನೆ IPL match ನೋಡಿಕೊಂಡು, ಹಾಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ KPSC ಕಾರ್ಯದರ್ಶಿಗೆ ಫೋನ್ ಮಾಡಿ ಎಕ್ಸಾಮ್ ಯಾವಾಗ ರೀ, ಎಕ್ಸಾಮ್ ಚೆನ್ನಾಗಿ ನಡೆಸ್ರಿ ಅಂತ ಒಂದು ನಗುಮುಖದಲ್ಲಿ ಹೇಳ್ತಾರೆ ಅಂತಂದರೆ ಎಷ್ಟು ಇವರ ಒಂದು ಬಂಡತನ ಇರ್ಬೋದು ಅಂತ ಅನಿಸುತ್ತೆ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದುಕೊಂಡು ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಾದಂಥವ್ರು 2 ದಿನದಲ್ಲಿ ನಾನು ಮುಖ್ಯಮಂತ್ರಿಗಳು ನಾನೊಂದು ನಿರ್ಧಾರ ಹೇಳ್ತೀನಿ ಅಂತ ಸುಳ್ಳು ಹೇಳಿ ಈ ಕಡೆ ತಾವೇ KPSCಗೆ ಅಂದರೆ ಇಲ್ಲಿ ಗೊತ್ತಾಗ್ಬಿಡುತ್ತಲ್ಲ ನೇರವಾಗಿ ಯಾಕೆ KPSC ಇಷ್ಟೊಂದು ಬಣ್ಣತನಕ್ಕೆ ಬಿದ್ದಿದೆ ಅಂದರೆ, ರಾಜ್ಯವನ್ನು ಆಳುವಂಥವರು ಸರ್ಕಾರದಲ್ಲಿರುವಂಥವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಇನ್ನು ಹೆಂಗೆ ಅವರು ಮರುಪರೀಕ್ಷೆ ಅಥವಾ ಮರು ಅಧಿಸೂಚನೆ ಅಥವಾ ಇನ್ಯಾವುದಕ್ಕೂ ಒಪ್ಕೊಳ್ತಾರೆ? ಕೋರ್ಟಲ್ಲ ಸುಪ್ರೀಂ ಕೋರ್ಟ್ ಬಂದು ಹೇಳಿದರು ಕೂಡ ಇವರು ಇಲ್ಲಿ ಅವ್ರ ಬೆನ್ನಿಗೆ ನಿಂತಿರಬೇಕಾದ್ರೆ ಹೆಂಗೆ ಅವರು ಅದನ್ನು ಮುಂದಲೆಗೆ ತೆಗೆದುಕೊಂಡು ಹೋಗ್ತಾರೆ? ಈಗಾಗಲೇ ನಾನು ಏನೆಲ್ಲ ಕೆಲಸ ಮಾಡಬೇಕು ಮಾಡ್ತಾಯಿದ್ದೀನಿ. ನಿನ್ನೆ ಥರ್ಡ್ I ಚಾನಲ್ನ ಸುಬ್ರಹ್ಮಣ್ಯ ಸರ್ಗೂ ಕೂಡ ಈ ವಿಷಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ. ಆ್ಯಂಡ್ ಅಮರ್ ಪ್ರಸಾದ್ ಸರ್ಗೂ ಕೂಡ ಈ ಬಗ್ಗೆ ನಾವು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕಳಿಸಿದ್ವಿ, ಅವರು ಕೂಡ ವಿಡಿಯೋ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಯಾರೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ದೊಡ್ಡ ಒಂದು ಯೂಟ್ಯೂಬ್ ಚಾನಲ್ಸ್ ಇದೆ, ಆ್ಯಂಡ್ I think ಎಲ್ರಿಗೂ ಕೂಡ ಈ ವಿಷಯದ ಬಗ್ಗೆ ಧ್ವನಿ ಎತ್ತೋದಕ್ಕೆ ನಾವು ಆಲ್ರೆಡಿ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಕೂಡ ಅವರಿಗೆ ನೀಡ್ತಾ ಇದ್ದೀವಿ. ಅದರ ಜೊತೆ ಸುಪ್ರೀಂ ಕೋರ್ಟಲ್ಲಿ ಈಗಾಗಲೇ ರಾಧಾ ಅಂತೇಳಿ ಒಬ್ಬರು ಪಿಟಿಷನರಿಗೆ ಆಲ್ರೆಡಿ ಕೇಸ್ ಫೈಲ್ ಮಾಡಿದ್ದಾರೆ. ಅಗೇನ್ ಈ ಒಂದು ಟೀಮ್ ಮೂಲಕ PIL ಹಾಕಬೇಕು ಅನ್ನೋ ನಿರ್ಧಾರ ಕೂಡ ಬಂದಿದೆ, ಅದು ಕೂಡ ಆಗುತ್ತೆ. ಸುಪ್ರೀಂ ಕೋರ್ಟ್ಗೆ ಸಂಬಂಧಪಟ್ಟಾಗೆ ಏನೆಲ್ಲ ದಾಖಲೆಗಳು ಬೇಕು, ಹಾಗೆ ಅಲ್ಲಿ ಒಬ್ಬ ಸಮರ್ಪಕವಾದ ವಕೀಲರ ವಾದ ಆಗಬೇಕಾಗಿರೋ ಕಾರಣ ಅದಕ್ಕೆಲ್ಲವೂ ಕೂಡ ಒಂದು ವ್ಯವಸ್ಥಿತವಾದ ಕಾನೂನು ಮಾಹಿತಿಯನ್ನು ಕೂಡ ಪಡೆಯಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗ ಯಾರೆಲ್ಲ ಬೆಂಬಲ ಮಾಡಬೇಕು ಅವ್ರು ಮಾಡ್ತಾರೆ. ಶೋರ್ ಈ ವಿಷಯ ನಾವು ಇಲ್ಲಿಗೆ ಬಿಡಲ್ಲ, ಕಾರಣ ಸುಪ್ರೀಂ ಕೋರ್ಟಿಗೆ ಒಂದು ಅಧಿಕಾರ ಇದೆ ಆ್ಯಂಡ್ ಹೊಸ ಒಂದು ಡೈರೆಕ್ಷನನ್ನು ಈ KPSCಗೆ ಕೊಟ್ಟೇ ಕೊಡುತ್ತೆ ಅದು. ಹಾಗೇನು ಯಾವ ರೀತಿ ನೀವು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಅಟ್ಲೀಸ್ಟ್ ಏನಾಗದೆ ಹೋದರೂ ಕೂಡ ಈ ಬಾರಿ ಒಂದು ದೊಡ್ಡ ಪಾಠ ಅಂತೂ ಸಿಗಲೇಬೇಕು ಅದು KPSCಗೆ. UPSC ರೀತಿ ಪರೀಕ್ಷೆನಾದರೂ ನಡೆಸಬೇಕು. ಕೇವಲ ನಾವು UPSCಯನ್ನು ಒಂದು ಯಾವುದೋ ಮೊನ್ನೆ ಹೇಳಿದರು KPSC ಯಾವುದೋ ಒಂದು ವಿಚಾರದಲ್ಲಿ ಅನುಸರಿಸ್ತಾರಂಥವ್ರು, ಯಾವುದರಲ್ಲಿ ಅಂತಂದರೆ ಕಟ್ ಆಫ್ ವಿಷಯದಲ್ಲಿ. ಹಾಗಂದರೆ ಉಳಿದೆಲ್ಲ ವಿಚಾರಗಳಲ್ಲಿ ಯಾಕೆ ನೀವು UPSCನ ಅನುಸರಿಸಲ್ಲ? ಬೇರೆ ವಿಚಾರದಲ್ಲಿ UPSC ನೀವು UPSCನ ಮಾದರಿಯಾಗಿ ತೆಗೆದುಕೊಳ್ಳೋದಕ್ಕಾಗಲ್ವಾ? ಈ ವಿಷಯದ ಬಗ್ಗೆ ಅವರೇ ಸ್ಪಷ್ಟನೆ ಕೊಡಬೇಕು. I think ಈಗ ಆಲ್ರೆಡಿ ನಿನ್ನೆ ಪರೀಕ್ಷೆ ಬರೆದಿದ್ದೀರ ತುಂಬ ಜನ, ಈಗ ಏನು ಅವ್ರು ಪರೀಕ್ಷೆ ನಡೆಸ್ತಾರೆ, ನಡೆಸಲಿ, ಪರೀಕ್ಷೆ ನಡೆಸೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ. ಬಟ್ ಇವತ್ತು ಸೋಮವಾರ ಅಗೇನ್ KATಲಿ ಒಂದಿಷ್ಟು ಪಿಟಿಷನರ್ಸ್ದು ವಿಚಾರಣೆ ಇದೆ, ಅದು ಕೂಡ ಆಗುತ್ತೆ. ಅದು ಮತ್ತೆ ಅಗೇನ್ ಏನು ಮಾಡುತ್ತೆ KAT ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಸುಪ್ರೀಂ ಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೂಡ ನಡೀತಾ ಇದೆ. ಆ್ಯಂಡ್ ಈ ಎಲ್ಲ ವಿಷಯಗಳ ನಡುವೆ ಇನ್ಮೇಲೆ ಒಂದು ವಿಷಯವನ್ನು ಹೇಳ್ತೀನಿ, ವಿದ್ಯಾರ್ಥಿಗಳೆಲ್ಲ ದಯವಿಟ್ಟು ಒಗ್ಗಟ್ಟಾಗಿ. ಈಗ ತುಂಬ ಜನ ಕೇಳ್ತಾ ಇದ್ರಿ, ಸರ್ ಅಕ್ಷರ ಮತ್ತು ಅಕ್ಷ ಎರಡೂ ಕೂಡ ಒಂದಾಗಲಿ. ಹೌದು, ಎಲ್ರಿಗೂ ಕೂಡ ಇದೇ ಬೇಕು. ಕಾರಣ ಯಾವುದೋ ವೈಮನಸ್ಸುಗಳನ್ನ ಇಟ್ಕೊಂಡು ನಾವು ನಮ್ಮಲ್ಲಿರ್ತಕ್ಕಂಥ ಒಂದಿಷ್ಟು ಭಿನ್ನಾಭಿಪ್ರಾಯಗಳಿಂದ ಎಲ್ಲರಿಗೂ ಕೂಡ ತೊಂದರೆ ಆಗೋದು ಬೇಡ. ಈಗಾಗಲೇ ಕಾಂತಕುಮಾರ್ ಸರ್ ನಿನ್ನೆ ಅರೆಸ್ಟ್ ಆಗಿದ್ದರು, ಸಂಜೆ ಬಿಡುಗಡೆ ಆಗಿದ್ದಾರೆ. ಆ್ಯಂಡ್ ಈ ಕಡೆ ಈ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಇರುವಂಥ ನಮ್ಮ ಅಕ್ಷರ ತಂಡ ಏನೇನು ಲೀಗಲ್ ಬ್ಯಾಟಲ್ ಮಾಡಿದೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವೇನಾದ್ರು ಈಗ ಸುಪ್ರೀಂ ಕೋರ್ಟ್ಗೆ ಅಪ್ರೋಚ್ ಮಾಡಿದರೆ ಖಂಡಿತವಾಗಿ ಒಂದೊಳ್ಳೆಯ ನಿರ್ಧಾರ ಬರುತ್ತೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗುತ್ತೆ. ಕಾರಣ ಏನೇ ಇರಲಿ, ನಾವು ಮಾಡ್ತಾ ಇರುವಂಥ ಕೆಲಸ ಒಂದು ಹಿತಾಸಕ್ತಿ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಆ ಉದ್ದೇಶ ಈಡೇರಬೇಕು ಅಂತಂದರೆ ನಮ್ಮಲ್ಲಿ ಒಗ್ಗಟ್ಟು ಇರಲೇಬೇಕು. ಸೊ ಅದು ಈಗ ಸಾಧ್ಯ ಆಗಬೇಕು. ಆ್ಯಂಡ್ ಅದರ ಜೊತೆ ಮುಖ್ಯ ಪರೀಕ್ಷೆಯನ್ನು ವಂಚಿತರಾಗಿರುವಂಥವ್ರು ತುಂಬ ಜನ ನಿನ್ನೆ ಹೇಳ್ತಾ ಇದ್ರಿ, ಹಲವಾರು ಜನ ಕರೆ ಮಾಡಿದಾಗ ತುಂಬ ನೋವಾಯಿತು. ಎಲ್ಲೋ ಗ್ರಾಮೀಣ ಭಾಗದಲ್ಲಿ ಇದ್ಕೊಂಡು ನಾವೇನೋ ಮಾಡ್ತಾಯಿದ್ವಿ ಸರ್, ಅಟ್ಲೀಸ್ಟ್ ಒಂದು ಕನಸಿತ್ತು, ಆ ಕನಸು ಕೂಡ ನುಚ್ಚುನೂರಾಗೋಯಿತು ಅಂತ. ಖಂಡಿತವಾಗಿಯೂ ಹೇಳ್ತೀನಿ, ನಿಮ್ಮ ಕನಸು ಯಾವತ್ತೂ, ನೀವು ಪಡೆದಿರುವಂಥ ಜ್ಞಾನ ಯಾವತ್ತೂ ನಿಮ್ಮನ್ನು ಕೈ ಬಿಡಲ್ಲ. ಅದು ಇಂದಲ್ಲ ನಾಳೆ ನಿಮಗೆ ಬೆಳಕನ್ನು ನೀಡುತ್ತೆ. ಇಲ್ಲಿ ಯಾವುದೋ ಒಂದು ಭ್ರಷ್ಟ ವ್ಯವಸ್ಥೆಯಿಂದ ನಿಮಗೆ ಮೋಸ ಆಗಿರ್ಬೋದು, ಬಟ್ ಬೇರೆ ಕಡೆ ಹಲವಾರು ಕಡೆ ನಿಮಗೆ ಅವಕಾಶವಿವೆ. ಹಾಗಂತ ಇದನ್ನು ನಾವು ಬಿಡಿ ಅಂತ ಕೇಳ್ತಿಲ್ಲ. ಇದಕ್ಕೆ ನಾವು ಏನು ಮಾಡಬೇಕು, ಎಲ್ಲರೂ ಸಮರ್ಪಕವಾಗಿ ಕೈ ಜೋಡಿಸಿ ಒಂದು ಹೋರಾಟ ಮಾಡೋಣ. ಬಟ್ ಅದರ ಜೊತೆ ನಿಮ್ಮ ಪ್ರಯತ್ನವನ್ನು ನೀವು ನಿಲ್ಲಿಸಬೇಡಿ. ಅಧಿಕಾರಿಗಳಾಗಬೇಕಂತ ಕನ್ಸ್ಕೊಂಡು ಅಂತ ಇನ್ನೂ ಯಂಗ್ ಆಸ್ಪಿರೆಂಟ್ಸ್ ಇದ್ದೀರಾ ತುಂಬ ಜನ, 22, 23 ವರ್ಷ, 25 ವರ್ಷದೊಳಗಿರೋ ಅವ್ರಿಗೆ ಇನ್ನೂ ಅವಕಾಶಗಳಿವೆ. ಅಟ್ಲೀಸ್ಟ್ ನಾವು ಮುಂಬರುವ ಜನ್ರೇಷನ್ಗಾದರೂ, ಮುಂಬರುವಂಥ ಪೀಳಿಗೆಗೆ ಯಾರೆಲ್ಲ KPSC ಒಂದು ಆಸ್ಪಿರೆಂಟ್ಸ್ ಆಗಬೇಕು ಅಥವಾ KAS exams preparation ಮಾಡಬೇಕಂತಾರೆ, ಅಂಥವ್ರಿಗೋಸ್ಕರನಾದರೂ ನಾವು ಈ ರೀತಿ ಒಂದು ಫೈಟ್ ಮಾಡಿ ಸರಿದಾದ ದಾರಿಗೆ. ಇದು ಇವತ್ತು ನಿನ್ನೆದಲ್ಲ, ಹಲವಾರು ವರ್ಷಗಳಿಂದ ನಮ್ಮ ಚಾಣಕ್ಯ ಅಕಾಡೆಮಿ ಬಿರಾದರ್ ಸರ್ ಕೂಡ ಅಷ್ಟೇ, ಹಲವಾರು ವರ್ಷದಿಂದನೇ ಈ KPSC ಬಗ್ಗೆ ಅವರು ಕೂಡ ಸುಪ್ರೀಂ ಕೋರ್ಟ್ವರೆಗೂ ಈಗ ಎಲ್ಲವನ್ನು ಕೆಲಸ ಮಾಡಿದ್ದಾರೆ. ಆ ಟೈಮಲ್ಲಿ ಅವರೇ ಹೇಳ್ತಾರೆ, ಒಂದು ರೀತಿ ತಲೆ ಕಲ್ಲು ಬಂಡೆಗೆ ತಲೆ ಚಚ್ಕೊಂಡಾಗಿದೆ, ನಮ್ಮ ತಲೆನೇ ಹೊಡೀತು ಹೊರತು ಈ KPSC ಅನ್ನೋ ಬಂಡೆ ಹೊಡೆಯಲ್ಲ ಅಂತ ಅವರೇ ಎಷ್ಟೋ ಬಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ರೀತಿ ಇದು ಒಬ್ಬ ಇಂದು ನಿನ್ನೆ ನಡೀತಾ ಇರುವಂಥ ಹೋರಾಟ ಅಲ್ಲ. ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಈ ಹೋರಾಟಕ್ಕೆ ಬಂದವರು ಇದರಿಂದ ಏನೋ ಒಂದು ಪಡ್ಕೊಂಡವರು ರಾಜಕೀಯಕ್ಕೆ ಹೋಗಿ, ಈಗ ನೋಡಿ ಇವತ್ತು ನೀವು ಕೆಲವರು ನೋಡಿರ್ಬೋದು, ಈ ಹಿಂದೆ KPSC ವಿರುದ್ಧ ಹೋರಾಟ ಮಾಡಿದವರು ಇವತ್ತು ಆಡಳಿತ ಪಕ್ಷದಲ್ಲಿರುವಂಥ ಪಕ್ಷದಲ್ಲೇ ಇದ್ದಾರೆ. ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ. ಅವರು ಈ ವಿಷಯದ ಬಗ್ಗೆ ಒಂದೇ ಒಂದು ಸಣ್ಣ ರೆಸ್ಪಾನ್ಸ್ ಕೂಡ ಮಾಡ್ತಿಲ್ಲ. ಈ ಹಿಂದೆ ರೋಡಲ್ಲಿ ಬೀದಿ ಬೀದಿಲಿ ನಿಂತು ಹೋರಾಟ ಮಾಡಿದವರು ಇದೇ ಆಗ್ಬಿಡುತ್ತೆ. ಯಾಕಂದರೆ ಯಾವತ್ತು ನಾವು ಒಂದು ರಾಜಕೀಯ ಪಕ್ಷಕ್ಕೋ ಒಂದು ಸಿದ್ಧಾಂತಕ್ಕೋ ಶರಣಾಗ್ಬಿಡ್ತೀವಿ, ಅವತ್ತು ನಾವು ಯಾವುದ್ರ ಬಗ್ಗೆನೂ ಧ್ವನಿ ಎತ್ತಲ್ಲ, ನಮ್ಮ ಧ್ವನಿ ಅವತ್ತಿಗೆ ನಿಂತು ಹೋಗ್ಬಿಡುತ್ತೆ. ಅದು ಆದಾಗ ಮಾತ್ರ ಈ ರೀತಿಯ ಅಕ್ರಮಗಳು, ಅನಾಚಾರಗಳು ಪದೇ ಪದೇ ಘಟಿಸ್ತಾ ಹೋಗುತ್ತೆ. ನಾವು ಒಂದು ವಿದ್ಯಾರ್ಥಿ ಪರ ಇದ್ದೀವಾ, ಅವ್ರ ಪರವಾಗೇ ಇರಬೇಕು. ಇಲ್ಲ ನಾವು ರಾಜಕೀಯ ಸಿದ್ಧಾಂತಗಳನ್ನು ಒಪ್ಕೊಂಡಿದ್ದೀವಾ, ಅದಕ್ಕೆ ಹೋಗ್ಬಿಡ್ಬೇಕು. ಅದನ್ನು ಬಿಟ್ಟು ಅದನ್ನು ಆಗೋದಕ್ಕೆ ಈ ವಿದ್ಯಾರ್ಥಿಗಳನ್ನು ಬಳಸ್ಕೊಳ್ಳೋದಿದೆಯಲ್ಲ, ಅದು ಖಂಡಿತವಾಗಿ ಬಹುದೊಡ್ಡ ಆಘಾತಕಾರಿ ಬೆಳವಣಿಗೆ. ಅದು ಆಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಅಂತ ಹೇಳ್ತಾ ಧನ್ಯವಾದಗಳು.